ಸಿಗ್ನೇಚರ್ ಹಾಕಿದೆ, ಇಪ್ಪತ್ನಾಲ್ಕು ಓಟು ವಿರೋಧ ಪಕ್ಷದವರಿಗೆ ಕೈನೂ ಎತ್ತಿದೀವಿ, ಸಿಗ್ನೇಚರ್ ಹಾಕ್ಬೇಕಾಗಿತ್ತಲ್ಲ, ಅದು ಕಂಪ್ಲೀಟ್ ಮಾಡ್ದೇನೆ ಹೆಂಗ್ ಹೆಂಗ್ ಮಾಡುತ್ತೆ? ಹಂಗಾಗಿ ಚುನಾವಣೆನೆ ಅನೌನ್ಸ್ಮೆಂಟ್ ಮಾಡಂಗಿಲ್ಲ. ಅವ್ರು ಅನೌನ್ಸ್ ಅವರು ರೂಲಿಂಗ್ ಕೊಟ್ಟಿದ್ದೇನು, ಉಪಮಹಾಪೌರರು
ಸರ್, ಒಂದೇ ಮಿನಿಟ್ ಬಸ್ ಬರತ್ತ.
ಸರ್ ಇವ್ರಿಗೆ ಜಾಗ ಕೊಡಿ ಸರ್ ಇಬ್ಬರಿಗೂ. ರವಿಕುಮಾರ್ ಅವರೇ, ಇವ್ರಿಬ್ರಿಗೂ ಜಾಗ ಕೊಡಿ, ಇವ್ರಿಗೆಲ್ರಿಗೂ ಜಾಗ ಕೊಡಿ. ಆ ಕಡೆ ಹೋಗಿ ಈ ಕಡೆ ಒಬ್ರು ನಿಲ್ಲಿ.
ಹಿಂದೆ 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 ಹಿಂದೆ
ಸರ್ ನಿಲ್ರಿ ನಿಲ್ರಿ ಮೇಡಮ್, ನೀವು ಕರೆಕ್ಟ್ ಇದೆ.
ಸಂಬಳಿ sir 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 sir.
ಅದಕ್ಕೆ ಮೇಯರ್ ಇಲ್ಲಿ ಬರ್ಲಿ ಮುಂದೆ.
ಈಗ ಇವತ್ತು ಮೇಯರ್, ಉಪಮೇಯರ್ ಬಿಜಾಪುರ ಮಹಾನಗರ ಪಾಲಿಕೆಗೆ ಚುನಾವಣೆ ಇತ್ತು. ಕಲಬುರಗಿ ಹೈಕೋರ್ಟ್ ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೆಸಿ ಅಂತೇಳಿ ಆದೇಶ ಮಾಡಿತ್ತು, ನಿರ್ದೇಶನ ಕೊಟ್ಟಿತ್ತು. ಆ ಪ್ರಕಾರ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು. ಮಹಾನಗರ ಪಾಲಿಕೆಗೆ ಮೇಯರ್ ಚುನಾವಣೆ ಆಯ್ತು. ಉಪಮೇಯರ್ಗೆ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಓಟು ನಮ್ಮ ಅಭ್ಯರ್ಥಿ ಪರ, ಅಂದ್ರೆ ನಮ್ಮ ಜಾಧವ್, ಸುಮಿತ್ರಾ ಜಾಧವ್ ಅವರ ಪರವಾಗಿ ಇಪ್ಪತ್ನಾಲ್ಕು ಮತಗಳು, ಸಿಗ್ನೇಚರ್ ಹಾಕಿದೀವಿ, ಕೈಯನ್ನು ಕೂಡ ಎತ್ತಿದೀವಿ. ಅದೇ ತರ ಮೇಯರ್ ನಮ್ಮ ಕರ್ಡಿ ಅವರಿಗೆ ಕೈ ಎತ್ತಿ ಸಿಗ್ನೇಚರ್ ಹಾಕಿ ಪರ ವಿರೋಧ ತಟಸ್ಥ ಎಲ್ಲ ಪ್ರಕ್ರಿಯೆ ಮುಗಿದಿತ್ತು. ಅದಕ್ಕೆ ತಕರಾರು ಅವ್ರದ್ದು ಇಲ್ಲ, ನಮ್ದು ಇಲ್ಲ. ತಕರಾರು ಎಲ್ಲಿ ಬಂದಿರೋದು? ಸುಮಿತ್ರಾ ಜಾಧವ್ ಅವರಿಗೆ ನಮ್ಮ ಓಟ್ ಇಪ್ಪತ್ನಾಲ್ಕು ಬಿದ್ಮೇಲೆ ಸಿಗ್ನೇಚರು ಹಾಕಿ ಅದನ್ನ ಕಂಪ್ಲೀಟ್ ಮಾಡಿದ್ವಿ. ಸುಮಿತ್ರಾ ಜಾಧವ್ ಅವರು ವಿರುದ್ಧವಾಗಿ ಮತ ಮತ ಹಾಕೋರು ಯಾರು ಕೈ ಎತ್ತಿ ಅನ್ನೋದ್ರ ಬದಲಿಯಾಗಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್, ಅವ್ರ ಹೆಸರೇನು, ವಿಮಲಾ ಕಾಣೆ, ಶ್ರೀಮತಿ ವಿಮಲಾ ರಫಿ ಕಾಣೆ ಅವರ ವಿರುದ್ಧವಾಗಿ ಮತ ಹಾಕೋರು ಯಾರು ಕೈ ಎತ್ತಿ ಅಂತ ಹೇಳಿದ್ರು. ನಾವು ಕೈ ಎತ್ತಿದ್ವಿ, ನಮ್ ಕಡೆಯಿಂದ ಲೋಪ ಆಗಿಲ್ಲ. ಸಿಗ್ನೇಚರ್ ಹಾಕಿ ಅಂತ ಹೇಳಿದ್ರು. ಸಿಗ್ನೇಚರ್ ಹಾಕೋದಿಕ್ಕೆ ಇನ್ನೇನು ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು, ಒಂದ್ ನಾಲ್ಕೈದು ಜನ ಸಿಗ್ನೇಚರ್ ಕೂಡ ಹಾಕಿದ್ರು. ಕಾಂಗ್ರೆಸ್ನವ್ರು ಎದ್ರು. ಇಪ್ಪತ್ನಾಲ್ಕು ಜನ ಶ್ರೀಮತಿ ಸುರೇಶ್ ಜಾಧವ್, ಸುಮಿತ್ರಾ ಜಾಧವ್ ಅವರಿಗೆ ಕೈ ಎತ್ತಿದ್ದೀವಿ, ಸಿಗ್ನೇಚರ್ ಹಾಕಿದೀವಿ. ನಮ್ಮ ಹತ್ರ ಎಲ್ಲ ಸಿಗ್ನೇಚರ್ ಫಾರ್ಮ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರಕ್ರಿಯೆ ಎರಡು ಆ ಶಬ್ದ ಏನು ಉಚ್ಚಾರಣೆ ಮಾಡ್ಬೇಕಾಗಿತ್ತು, ಇವ್ರ ವಿರುದ್ಧವಾಗಿ ಯಾರು ಅಂತ ಕೈ ಎತ್ತಿಸ್ಬೇಕಾಗಿತ್ತು, ಎತ್ತಿಸ್ಲಿಲ್ಲ. ವಿರುದ್ಧ ಇರೋರು ಯಾರು ಅಂತ ಹೇಳಿದ್ರೆ ಅವ್ರು ಕೈ ಎತ್ತಿದ್ರು. ಅವ್ರದ್ದು ಇಪ್ಪತ್ತೆರಡು ಓಟ್ ಇತ್ತು, ನಮ್ದು ಇಪ್ಪತ್ನಾಲ್ಕು ಓಟ್ ಇತ್ತು. ಅಂದ್ರೆ ಅರ್ಥಾತ್ ನಾವೆರಡು ಕ್ಯಾಂಡಿಡೇಟ್ ಗೆದ್ದಿದೀವಿ. ತಕರಾರು ಏನು, ಹೆಂಗಿದ್ರು ಸೋಲ್ತೀವಲ್ಲ ಅಂತ ಹೇಳ್ಬಿಟ್ಟು ಅವರು ತಕರಾರು ತೆಗೆದು ಚುನಾವಣೆ ಪ್ರೊಸೀಜರ್ ಸರಿ ಮಾಡಿಲ್ಲ ನೀವು, ಎಲೆಕ್ಷನ್ ಮುಂದಾಕಿ ಅಂತ ಹೇಳಿ ಅವಾಗ ರೂಲಿಂಗ್ ಕೊಡ್ತಾರೆ ನಮ್ಮ ಚುನಾವಣಾಧಿಕಾರಿ. ರೂಲಿಂಗ್ ಏನಂತ ಕೊಡ್ತಾರೆ ನೋಡಿ, ಮೇಯರ್ ಚುನಾವಣೆ ಆಗೋಗಿದೆ, ಉಪ ಮೇಯರ್ ಚುನಾವಣೆಯಲ್ಲಿ ಸ್ವಲ್ಪ slip of the tongue slip of the tongue ಏನಂತ ಹೇಳಿದೀನಿ ನಾನು, ಆ ಸುರೇಶ್ ಜಾಧವ್ ಅವರ ಹೆಸರು, ಸುಮಿತ್ರಾ ಜಾಧವ್ ಅವರ ಹೆಸರು ಬದಲಿಯಾಗಿ ನಾನು ಆ ವಿಮಲಾ ರಫೀಕ್ ಕಾಣೆ ಅವರ ಹೆಸರು ಹೇಳ್ಬಿಟ್ಟಿದೀನಿ. ಹಾಗಾಗಿ ಅವರು ಕೈ ಎತ್ತಿದ್ದಾರೆ. ಇದನ್ನ ಸರಿಪಡಿಸ್ಕೊಳ್ತೀನಿ, ಎಲೆಕ್ಷನ್ ನಡೆಸೋಣ ಅಂತ ನೀವು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಎಲ್ರು ಬಂದು ಕೂತ್ಕೊಂಡ್ರು. ಇವ್ರಿಗೆ ಸೋತ್ ಬಿಡ್ತೀವಿ ಅಂತ ಜಾಗೃತರಾಗ್ಬಿಟ್ರು ಅವರು. ಇದ್ದಕ್ಕಿದ್ದಂಗೆ ಎದ್ಬಿಟ್ರು. ಇದ್ದಕ್ಕಿದ್ದಂಗೆ ಎದ್ಬಿಟ್ಟು ಏನ್ ಮಾಡಿದ್ರು, ಈ ಚುನಾವಣೆಯನ್ನ ಮುಂದಾಕಿ, ನಾವು ಈ ಚುನಾವಣೆಯಲ್ಲಿ ಭಾಗವಹಿಸಲ್ಲ, ಬರ್ರ ಹೋಗೋಣ ಅಂತ ನಮ್ಮ ಸಚಿವರು ಕರ್ಕೊಂಡು ಘೋಷಣೆ ಕೂಗಿ ನಾವು ನೋಡ್ಕೊಂತೇವೆ ಅಂತ. ಅವ್ರೇನ್ ಹೇಳಿದ್ರು, ನೀವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ, ಏನೇ ನೋಡ್ಕೊಳ್ಳೋದಿದ್ರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ ಅಂತ ಹೇಳಿ ಚುನಾವಣೆಯನ್ನ ಮುಂದೂಡಿದ್ದಾರೆ. ನಾವೇನ್ ಹೇಳಿದೀವಿ, ಚುನಾವಣೆ ಮುಂದೂಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ, ಅರ್ಧ ಗಂಟೆ ಮುಂದಾಕಿ, ಇಪ್ಪತ್ತು ನಿಮಿಷ ಮುಂದಾಕಿ, ಇಬ್ಬರನ್ನ ಕರೆದು ಕುತ್ಕೊಂಡು ಎಲ್ಲಿ ಲ್ಯಾಪ್ಸ್ ಆಗಿದೆ ಅಲ್ಲಿಂದ ಮೊದಲಿಂದ ಪ್ರಕ್ರಿಯೆ ಶುರು ಮಾಡಿ ಅಂತ ಹೇಳಿ ಶುರು ಮಾಡ್ಬೋದಾಗಿತ್ತು. ಅಲ್ಲೇ ಇದ್ವಿ, ಸಾವಿರಾರು ಜನ ವೋಟರ್ಸ್ ಇರ್ಲಿಲ್ಲ. ಅದನ್ನು ಮಾಡ್ದೇನೆ ಸೋತ್ ಬಿಡ್ತೀವಿ ಅನ್ನೋ ಅನ್ನುವಂತ ಭೀತಿಯಿಂದ ಸಚಿವರು, ಅಲ್ಲಿನ ಕಾಂಗ್ರೆಸ್ನ ಸದಸ್ಯರು ಈ ತರ ಮಾಡಿರೋದು ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತೇವೆ. ನಾವು ವಿನಂತಿಯನ್ನ ಮಾಡ್ತೇವೆ ರಾಜ್ಯ ಚುನಾವಣಾ ಅಧಿಕಾರಿಗೆ, ಸರ್ಕಾರಕ್ಕೆ. ಚುನಾವಣೆ ಫಲಿತಾಂಶ ಕೋರ್ಟ್ ಪ್ರಕಾರ ಘೋಷಣೆ ಮಾಡೋಂಗಿಲ್ಲ, ಆದ್ರೆ ಚುನಾವಣೆ ಪ್ರಕ್ರಿಯೆಯನ್ನ ಲ್ಯಾಪ್ಸ್ ಮಾಡೋದ್ರಲ್ಲಿ ನಮ್ಮ ಕಡೆಯಿಂದ ಆಗಿಲ್ಲ, ಚುನಾವಣಾ ಅಧಿಕಾರಿ ಕಡೆಯಿಂದ ಆಗಿದೆ ಮತ್ತು ಕಾಂಗ್ರೆಸ್ನ ಸದಸ್ಯರ ಕಡೆಯಿಂದ ಆಗಿದೆ. ಹಾಗಾಗಿ ನಮಗೆ ಫಲಿತಾಂಶ ನಾವು ಎರಡನ್ನೂ ಗೆದ್ದಿದ್ದೇವೆ. ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ಕೊಡ್ಬೇಕು ಅಂತೇಳಿ ನಾನು ಸರ್ಕಾರವನ್ನ ಮತ್ತು ಚುನಾವಣಾಧಿಕಾರಿಯನ್ನ ವಿನಂತಿಯನ್ನ ಮಾಡ್ತೇನೆ.
ಸರ್, ಈಗ ಚುನಾವಣಾಧಿಕಾರಿಗಳು ಹೇಳೋದೇನು ಸರ್, ಈವರೆಗೂ ಅವರು ಯಾವುದೇ ಸ್ಪಷ್ಟನೆ ಕೊಡ್ತಾ ಇಲ್ಲ.
ತಮಗಾದ್ರೂ ಏನಾದರೂ ಮತ್ತೆ ಇಷ್ಟೊತ್ತಿಗೆ ಯಾಕೆ ಐದು ಗಂಟೆ ದಾಟಿ
ಸಾಮಾನ್ಯ ಚುನಾವಣಾಧಿಕಾರಿಗಳು ಮಾಧ್ಯಮ ಮಾಧ್ಯಮಕ್ಕೆ ಪ ಅವರು ಏನೇ ಪ್ರತಿಕ್ರಿಯೆಯನ್ನ ಉತ್ತರವನ್ನ ಕೊಡೋದಿಲ್ಲ. ಯಾರು ಉತ್ತರ ಕೊಡ್ತಾ ಇದ್ದಾರೆ? ಸೋತವ್ರು ಕೊಡ್ತಾ ಇದ್ದಾರೆ. ಯಾಕೆ? ನಾವು ಸೋಲಾಗಿದೆ ಅಂತ. ಆದ್ರಿಂದ ನಾವು ಆಗ್ರಹಪಡಿಸ್ತೇವೆ ಇಪ್ಪತ್ನಾಲ್ಕು ಮತಗಳಿಂದ. ಘೋಷಣೆ ಆಗಿಲ್ಲ, ಬಟ್ ಎಲ್ಲರೂ ಅಲ್ಲೇ ಇದ್ರು, ಎಲ್ಲರಿಗೂ ಕೂಡ ಗೊತ್ತು ನಮ್ದು ಇಪ್ಪತ್ನಾಲ್ಕು ನಮಗೆ, ಇಪ್ಪತ್ತೆರಡು ಅವರಿಗೆ. ಸೋಲ ಪ್ರಶ್ನೆ ಅವರಿಗಿದೆ. ಆದ್ರಿಂದ ಇದನ್ನು ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ ಸರ್ಕಾರನ ಚುನಾವಣಾಧಿಕಾರಿ ರಾಜ್ಯ ಮತ್ತು ಜಿಲ್ಲಾ ಜಿಲ್ಲಾಧಿಕಾರಿ, ಜಿಲ್ಲಾ ಚುನಾವಣಾಧಿಕಾರಿ ಬೇಕಾದ್ರೆ ನಾವು ವಿನಂತಿ ಮಾಡ್ತೇವೆ. ನಾಳೆನೆ ಕರಿತೀರಾ, ನಾವು ರೆಡಿ ಇದ್ದೀವಿ. ನಾಳೆನೆ ಕರೀತೀರಾ, ನಾವು ರೆಡಿ ಇದ್ದೀವಿ. ಬೇಕಾದ್ರೆ ಇಲ್ಲೇ ನಾವು ಪ್ರವಾಸ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿದ್ದೀವಿ.
ಇದು ಈ ಫಲಿತಾಂಶ ಘೋಷಣೆ ಮಾಡಂಗಿಲ್ಲ, ಆದರೆ ಪ್ರಕ್ರಿಯೆ ಪೂರ್ಣ ಆಗಿದೆಯೋ ಇಲ್ಲೋ ಅನ್ನೋದಾದ್ರೂ ತಮಗಾದ್ರೂ ಸ್ಪ ಪ್ರಕ್ರಿಯೆ ಮುಕ್ತಾಯ ಆಗಿದೆ ಇಲ್ವಾ ಅನ್ನೋದಾದ್ರೂ ಸ್ಪಷ್ಟಪಡಿಸಿದ್ದಾರೆ.
ಅದನ್ನ ಕಂಪ್ಲೀಟ್ ಮಾಡಿ ಅಂತ. ಅದನ್ನ ಅಲ್ಲ, ಅದನ್ನ ರೂಲಿಂಗ್ ಕೊಡ್ಬೇಕಾಗಿರೋರು ಅವರು. ಉಪಚುನಾವ ಉಪ ಉಪ ಮೇಯರ್ಗೆ ಅವ್ರು ರೂಲಿಂಗ್ ಕೊಟ್ಟಿಲ್ಲ, ಮೇಯರ್ಗೆ ರೂಲಿಂಗ್ ಕೊಟ್ಟಿದ್ದಾರೆ.
ಬಟ್
ಅವರು ಐದು ನಿಮಿಷ ಹತ್ತು ನಿಮಿಷ ಅರ್ಧ ಗಂಟೆ ಒಳಗೆ ಮತ್ತೆ ತಿಳಿ ವಾತಾವರಣ ತಿಳಿ ಮಾಡಿ ಮತ್ತೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಮುಗಿಸ್ಬೇಕಾಗಿತ್ತು. ಅದರ ಸಲುವಾಗಿ ನಾವು ಐದು ಗಂಟೆ ಇಪ್ಪತ್ತೆಂಟು ನಿಮಿಷವರೆಗೂ ಮಹಾನಗರ ಪಾಲಿಕೆ ನಾವು ಯಾವ ಏನು ಸರ್ವಸಾಧಾರಣ ಸಭೆ ನಡೀತದೆ ಅಲ್ಲೇ ಕೂತು ಅವ್ರನ್ನ ಕಾಯ್ದೀವಿ, ನಿರೀಕ್ಷೆ ಮಾಡಿದ್ವಿ.
ಅದಿದೆ.
ಇವು ಏನು ನಮ್ಮ ಚುನಾವಣಾ ಏನು ಅಧಿಕಾರಿಗಳು ಬರಲಿಲ್ಲ. ಕೊನೆಗೆ ನಮ್ಮ ಆಯುಕ್ತರು ಮ ಏನು ಮಹಾನಗರ ಪಾಲಿಕೆ ಅವರೆಲ್ಲರೂ ನಮ್ಮ ಮಾಹಿತಿ ಕೊಟ್ಟರು. ಏನು ಶ್ರೀಮತಿ ಸುಮಿತ್ರಾ ಜಾಧವ್ ಅವರ ಮತದಾನ ಏನಾಗಿದೆ ಅಲ್ಲಿಯವರೆಗಿನ ಪ್ರಕ್ರಿಯೆ ಆಗಿದೆ ಅಂತ ಹೇಳಿ ಆಯೋ ಅವತ್ತು ಉಪ ಆಯುಕ್ತರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರ ಕೊಟ್ಟಿದ್ದಾರೆ. ಎಲ್ಲ ಪ್ರಕ್ರಿಯೆಗಳನ್ನು ಬರೆದಿದ್ದಾರೆ. ಇನ್ನು ಮುಂದಿನ ಪ್ರಕ್ರಿಯೆ ಅಟ್ಟೆ ಬಾಕಿ ಉಳಿದಿದೆ. ಅದನ್ನು ಪೂರ್ತಿ ಮಾಡ್ತಾ ಇರ್ತಾ ಐದುವರೆಗೆ ತನಕ ಕಾಯ್ದೀವಿ, ಬರಲಿಲ್ಲ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿ ಬಂದು ಇಡೀ ಇಪ್ಪತ್ನಾಲ್ಕು ಸದಸ್ಯರು ಒಂದು ಮನವಿ ಕೊಟ್ಟಿದ್ದೀವಿ. ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಿಗೆ ನಾವು ದೂರು ಕೊಟ್ಟಿದ್ದೀವಿ.
ಈಗ ಚುನಾವಣೆ ರದ್ದುಗೊಳಿಸಿದ್ದಾರೆ ಅಂತ ಹೇಳಿ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ.
ಒಬ್ಬರು ಪ್ರ ಒಬ್ಬ ಜಿಲ್ಲಾ ಉಸ್ತುವಾರಿ, ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಈ ರೀತಿ ರಾಜ್ಯದ ಜನರನ್ನ ತಪ್ಪು ಹಾದಿಗಿಳಿಬಾರ್ದು.
ಮುಂದೂಡವ್ರೆ ಅಂತ.
ಅಲ್ಲಿನೂ ಹಂಗೆ ಮಾಡೋದು. ಏ ನಾವು ಮೂವತ್ತೈದು ಮಂದಿ ಡಿಸ್ಕ್ವಾಲಿಫೈ ಮಾಡಿ ಮಾಡ್ತೀವಿ, ಸರ್ಕಾರ ನಮ್ದಿದೆ, ಈ ರೀತಿ ಉತ್ತರ ಕೊಡೋದು ಒಬ್ಬ ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿಯುತ ಮಂತ್ರಿಯಾಗಿ ಆ ರೀತಿ ಮಾತಾಡಬಾರ್ದು. ಅವ್ರು ಹತಾಶೆ ಆಗ್ಯಾರ. ಅವ್ರು ಇಡೀ ಚುನಾವಣೆ ಬುಡಮೇಲ್ ಮಾಡಬೇಕು ಅನ್ನೋಂಥ ಕುತಂತ್ರ ಮಾಡಿದ್ದಾರೆ. ಅದು ಸಾಧ್ಯ ಆಗೋದಿಲ್ಲ. ನ್ಯಾಯಾಲಯ ನಮ್ಮ ಇಲ್ಲಿ ರಕ್ಷಣೆಗೆ ಬರ್ತದೆ, ಅದು ವಿಶ್ವಾಸ ಇದೆ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಈ ಹೇಳಿಕೆ ಬಾಲಿಶತನವಾದದ್ದು, ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ.
ಮತ್ತೆ ಸರ್, ಮೂವರು ಕಾಂಗ್ರೆಸ್ನ ಸದಸ್ಯರನ್ನ ಬಿಜೆಪಿಯವರು ಮೂರು ದಿನಗಳ ಕಾಲ ಸಕ್ಕರೆ ಕಾರ್ಖಾನೆಯಲ್ಲಿ ಅಡಗಿಸಿಟ್ಟಿದ್ರು.
ಕಿಡ್ನಾಪ್ ಮಾಡಿದ್ದಾರೆ. ಕಾಂಗ್ರೆಸ್ ಸದಸ್ಯರು ಅಲ್ರಿ ಅವರು, ಅವ್ರು ಎನ್ ಆರ್ I ಹಾಸ್ಟೆಲ್ನಾಗ ಇಟ್ಟು ಎರಡು ಪಕ್ಷೇತರ ಮೇಯರ್ ಉಪ ಮೇಯರ್ ಅವ್ರದ್ದು ಸ್ವಂತ ಇಲ್ಲ ದಮ್ಮು, ಕಾಂಗ್ರೆಸ್ಸಿನ ಸ್ವಂತ ದಮ್ಮು ಅಭ್ಯರ್ಥಿಗಳಿಲ್ಲ.
ಅವರು ಕಾಂಗ್ರೆಸ್ ಸೇರಿದ್ರು ಅಂತ ಹೇಳ್ತಾರೆ. ಅಲ್ಲ, ಅವರು ಅವರು ಈ ಹಿಂದೆ ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು ಅಂತ ಹೇಳ್ತಾರೆ.
ಅವರೆಲ್ಲ ಎರಡು ಪಕ್ಷೇತರ ಗಿರಿಕಿಗಳು, ನಮ್ಮ ಎರಡು ಭಾರತೀಯ ಜನತಾ ಪಾರ್ಟಿ ಗಿರಿಕಿಗಳು.
ಆಯ್ತು, ಬರ್ರಿ. ಸರಿ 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 ಸರಿ, ಬರ್ರಿ.
ಅದು.
ಹೋಲ್ ಹೋಲ್ ಬಾಯ್ ಎಲ್ಲ ಹುಡ್ಕ್ಯಾಡ.
ಕೋ ಪೈಲಟ್ ಹತ್ರ ಒಳಗ.
Audio Jungle.